ಕಳೆದ 4-5 ದಿನಗಳಿಂದ prajwal revanna ಅವರದ್ದು ಎನ್ನಲಾದಂತಹ ಒಂದಷ್ಟು ವಿಡಿಯೋಗಳು ಎಲ್ಲ ಕಡೆ ಹರಿದಾಡ್ತಾ ಇದೆ. ಪೆನ್ ಡ್ರೈವ್ನಲ್ಲಿ ಅದನ್ನ ಎಲ್ಲ ಕಡೆ ಹಂಚಿದ್ದಾರೆ ಅಂತಕ್ಕಂಥ ಆರೋಪ ಇದೆ. ಈ ವಿಡಿಯೋ ಬಗ್ಗೆ SIT ತನಿಖೆಗೆ ವಹಿಸಿದೆ ರಾಜ್ಯ ಸರ್ಕಾರ. ವಿಡಿಯೋ ಬಗ್ಗೆ ಈಗ SIT ತನಿಖೆಗೆ ರಾಜ್ಯ ಸರ್ಕಾರ ವಹಿಸಿದೆ. ಇದ್ರ ಬಗ್ಗೆ ಎಕ್ಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ಕೊಂಡಿದ್ದಾರೆ. ಪ್ರಕರಣ ಸಂಬಂಧ ವಿಶೇಷ ತನಿಖಾ ತಂಡವನ್ನು ರಾಜ್ಯ ಸರ್ಕಾರ ರಚನೆ ಮಾಡಿದೆ. ವಿಶೇಷ ತನಿಖಾ ತಂಡ ಅಂತಂದ್ರೆ SIT, special investigation team. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ BK Singh ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ ಅಂತಕ್ಕಂಥ ಮಾಹಿತಿ ಬಂದಿದೆ. ಟ್ವೀಟ್ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವಿಚಾರವಾಗಿ. ಯಾಕೆಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಮೇಲ್ನೋಟಕ್ಕೆ ಮಹಿಳಾ ದೌರ್ಜನ್ಯ ಎಸಗಿರೋದು ಕಂಡು ಬಂದಿದೆ, ಇದರ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಬೇಕಾಗಿದೆ, ಹಾಗಾಗಿ ಈ ವಿಚಾರವನ್ನ SIT ತನಿಖೆಗೆ ವಹಿಸಲಾಗುತ್ತೆ ಅಂತಕ್ಕಂಥದ್ದು. ಇದರಲ್ಲಿ ಎರಡು ವಿಚಾರ ಇದೆ. ಒಂದು, ರಾಜ್ಯ ಮಹಿಳಾ ಆಯೋಗದವರು ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಏನಂತ ಅಂತಂದ್ರೆ ಇಲ್ಲಿ ಮಹಿಳಾ ದೌರ್ಜನ್ಯವಾಗಿದೆ, ಹಾಗಾಗಿ ತನಿಖೆ ನಡೆಸಿ ಅಂತ. ಒಂದು ವೇಳೆ ಏನಾದರೂ ವಿಚಾರಣೆ ಮಾಡ್ತಾರೆ, prajwal revanna ಅವರ ವಿಚಾರಣೆ ಮಾಡ್ತಾರೆ, ಮತ್ತೆ ಆ ವಿಡಿಯೋದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಮಹಿಳೆಯರನ್ನ ವಿಚಾರಣೆ ಮಾಡ್ತಾರೆ. ಅದು ಸಮ್ಮತಿ ಸೆಕ್ಸ್ ಅನ್ನೋ ರೀತಿನಲ್ಲೇ ಏನಾದರೂ ಕಂಡು ಬಂದರೆ ಅದಕ್ಕೆ ಏನು ಕ್ರಮ ತಗೊಳಕ್ಕಾಗಲ್ಲ. ಆದರೆ ದೌರ್ಜನ್ಯ ಮಾಡಿ ಬಲವಂತದಿಂದ ಬಲಾತ್ಕಾರ, ಅತ್ಯಾಚಾರ ಈ ಥರದ್ದೇನಾದರೂ ನಡೆದಿದ್ರೆ ಖಂಡಿತವಾಗಿ prajwal revanna ಅವರ ಕುತ್ತಿಗೆಗೆ ಬರುತ್ತೆ ಈ ವಿಚಾರ. ಸೊ ಹಾಗಾಗಿ ಈಗ SIT ರಚನೆ ಆಗಿದೆ. SIT ರಚನೆ ಆದಮೇಲೆ ತನಿಖೆಯನ್ನು ಮಾಡ್ತಾರೆ. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ BK Singh ಇವರ ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. ಅದಕ್ಕೆ ಅಂತ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಾಜ್ಯ ಸರ್ಕಾರ ಈಗ ಫಾರ್ಮ್ ಮಾಡಿದೆ. ಅಲ್ಲಿಗೆ ಇದು ಪ್ರಜ್ವಲ್ ರೇವಣ್ಣಗೆ ಉರುಳಾಗುತ್ತಾ ಇಲ್ವಾ, ಈ ಎಲ್ಲ ವಿಚಾರಗಳು ಕೂಡ ಪೊಲೀಸ್ ತನಿಖೆಯ ನಂತರವಷ್ಟೇ ಗೊತ್ತಾಗಬೇಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮಸೂದ್ ಅವರಿಂದ ಪಡ್ಕೊಳ್ಳೋಣ. ಮಸೂದ್, ಎಷ್ಟೋ ಪ್ರಕರಣಗಳನ್ನ ರಾಜ್ಯ SIT ತನಿಖೆಗೆ ವಹಿಸಲ್ಲ, ಪೊಲೀಸರೇ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಕೈ ತೊಳ್ಕೊತಾರೆ. ಆದರೆ ಈ ಪ್ರಕರಣದಲ್ಲಿ SITಗೆ ವಹಿಸಿರೋದು ರಾಜ್ಯ ಮಹಿಳಾ ಆಯೋಗದವರು ಪತ್ರ ಬರೆದ್ರು ಅನ್ನೋ ಕಾರಣಕ್ಕೋಸ್ಕರನ, ಅಥವಾ ಇದ್ರ ಬಗ್ಗೆ ಏನಾದರೂ ಇದು ದ್ವೇಷದ ರಾಜಕಾರಣ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆಯಾ, ಹೇಗೆ?
ಅರವಿಂದ್, ಕಳೆದ ಒಂದು ವಾರದಿಂದಲೂ ಕೂಡ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಸಂಚಲನ ಸೃಷ್ಟಿ ಮಾಡಿರುವಂತಹ ಸಂಸದ ಹಾಗೂ ಹಾಸನ ಲೋಕಸಭಾ ಕ್ಷೇತ್ರದ JDS ಅಭ್ಯರ್ಥಿಯಾಗಿರುವಂತಹ prajwal revanna ಅವರ ವಿರುದ್ಧ ಏನು ಲೈಂಗಿಕ ದೌರ್ಜನ್ಯ ಕೇಳಿ ಬಂದಿದೆ. ಆ ಸಂಬಂಧಪಟ್ಟಂತಹ ಒಂದಷ್ಟು ಪೆನ್ ಡ್ರೈವ್ಗಳು ಅಲ್ಲೆಲ್ಲವೂ ಕೂಡ ಹರಿದಾಡ್ತಾ ಇದೆ, ಜನಗಳ ಕೈಗೆ ಸಿಗ್ತಾ ಇದೆ ಅನ್ನುವಂಥ ಆರೋಪಗಳಿದ್ದಾವೆ. ಆ ಸಂಬಂಧಪಟ್ಟಂತಹ ಪ್ರಕರಣಕ್ಕೆ ಈಗ ರಾಜ್ಯ ಸರ್ಕಾರ ತನಿಖೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಮುಖ್ಯಮಂತ್ರಿಗಳು ಇದನ್ನು ಅಧಿಕೃತವಾಗಿ ಟ್ವೀಟ್ ಮಾಡಿ ಈ ಪ್ರಕರಣವನ್ನು SITಗೆ ಕೊಟ್ಟಿದ್ದೇವೆ ಅನ್ನುವಂಥ ಮಾಹಿತಿಯನ್ನು ಸ್ಪಷ್ಟಪಡಿಸಿದರೆ, ಜೊತೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಸರ್ಕಾರಕ್ಕೆ ಈ ಸಂಬಂಧಪಟ್ಟಂತೆ ಪತ್ರ ಬರೆದಿದ್ರು, ತನಿಖೆ ಅಗತ್ಯ ಇದೆ ಅಂತ, ಮಹಿಳಾ ದೌರ್ಜನ್ಯ ಆಗಿದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಿದ್ದಾವೆ. ಹಾಗಾಗಿ ಸರ್ಕಾರ ತನಿಖೆ ಮಾಡಬೇಕು ಅನ್ನುವಂತಹ ಮನವಿಯನ್ನು ಮಾಡಿಕೊಂಡ್ರು. ಅವರ ಮನವಿ ಮೇರೆಗೆ ರಾಜ್ಯ ಸರ್ಕಾರ ಈಗ SIT ರಚನೆ ಮಾಡಿರುವಂಥದ್ದು. ADGP ಆಗಿರುವಂತಹ ವಿಜಯ್ ಕುಮಾರ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಪ್ರಕರಣವನ್ನು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡಿ ಅನ್ನುವಂತಹ ಸೂಚನೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಸಮಯದ ಗಡುವು ಬಗ್ಗೆ ಇನ್ನೂ ಕೂಡ ಸರ್ಕಾರ ಸ್ಪಷ್ಟಪಡಿಸಿಲ್ಲ. ಆದರೆ ಎಲ್ಲ ಆಯಾಮಗಳಲ್ಲೂ ಕೂಡ, ಅದು ರಾಜಕೀಯ ಕಾರಣ ಇರ್ಬೋದಾ ಅಥವಾ ಮಹಿಳಾ ದೌರ್ಜನ್ಯ ಕಾರಣ ಇರ್ಬೋದಾ, ಏನು ಯಾವೆಲ್ಲ ಕಾರಣ ಇದಾವೆ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡಿ ಅನ್ನುವಂತಹ ಸೂಚನೆಯನ್ನ ರಾಜ್ಯ ಸರ್ಕಾರ SIT ತಂಡಕ್ಕೆ ರವಾನೆ ಮಾಡಿದೆ. ಈ ಒಂದು ಹಂತದಲ್ಲಿ ಈಗ prajwal revanna ಅವರನ್ನ ವಿಚಾರಣೆ ಮಾಡುವ ಸಂದರ್ಭ ಕೂಡ ಬರಬಹುದು. ಆದರೆ ಸದ್ಯಕ್ಕೆ ರಾಜ್ಯದಲ್ಲಿ prajwal revanna ಇಲ್ಲ ಅಂತಂದು ಕೂಡ ಹೇಳಲಾಗ್ತಿದೆ. ಅವರು ನಿನ್ನೆ ಬೆಳಿಗ್ಗೆನೆ ಜರ್ಮನಿಗೆ ಹೋಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಅದು ಪೂರ್ವ ನಿಗದಿತ ಕಾರ್ಯಕ್ರಮನೋ ಅಥವಾ ಬೇರೆ ಉದ್ದೇಶನೋ ಅನ್ನುವಂಥದ್ದು ಇನ್ನೂ ಕೂಡ ಪತ್ತೆಯಾಗಬೇಕಾಗಿದೆ. ಒಟ್ಟಾರೆಯಾಗಿ ಈ ಇಡೀ ಪ್ರಕರಣ ಏನೆಲ್ಲ ಗೊಂದಲ ಇದೆ, ಏನೆಲ್ಲ ಆರೋಪಗಳಿದಾವೆ ಎಲ್ಲವೂ ಕೂಡ ಈಗ SIT ತನಿಖೆ ಮಾಡುತ್ತೆ. SIT ಇನ್ನು ಯಾವಾಗ ವರದಿ ಕೊಡುತ್ತೆ, ಯಾವ ರೀತಿ ವರದಿ ಕೊಡುತ್ತೆ ಅನ್ನುವಂಥದ್ದು ಕಾದು ನೋಡಬೇಕು. ಒಟ್ಟಾರೆಯಾಗಿ ಸರ್ಕಾರ ಈ ಪ್ರಕರಣದಲ್ಲಿ ಎಲ್ಲಾ ಗೊಂದಲಗಳನ್ನು ಕೂಡ ನಿವಾರಣೆ ಮಾಡುವ ನಿಟ್ಟಿನಲ್ಲಿ SIT ರಚನೆ ಮಾಡಿರುವಂಥದ್ದು. ಅರವಿಂದ್.
Okay Masood, thank you ತಮ್ಮೆಲ್ಲ ಮಾಹಿತಿಗೆ. ನೋಡೋಣ, ಈ ವಿಚಾರವಾಗಿ ಈಗ SIT ರಚನೆ ಆಗಿದೆ, ತನಿಖೆ ಮಾಡಲಿ, ಸತ್ಯಾಸತ್ಯತೆ ಏನು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಪ್ರಕರಣದ ತನಿಖೆಗೆ SITಗೆ ವಹಿಸಿದೆ ಈಗ ರಾಜ್ಯ ಸರ್ಕಾರ. ಆದರೆ SIT ವಹಿಸೋದಕ್ಕೂ ಮೊದಲೇ ನಿನ್ನೆ ಬೆಳಿಗ್ಗೆನೆ ಜರ್ಮನಿಗೆ ತೆರಳಿದ್ದಾರೆ prajwal revanna ಅಂತಕ್ಕಂಥ ಮಾಹಿತಿ ಇದೆ. ಮತದಾನ ಮುಗಿದ ಬಳಿಕ ಈಗ 26ನೇ ತಾರೀಕು ಮತದಾನ ಮುಕ್ತಾಯ ಆಯಿತು. 27ಕ್ಕೆಲ್ಲ prajwal revanna ಜರ್ಮನಿಯ ಫ್ರಾಂಕ್ಫರ್ಟ್ಗೆ ತೆರಳಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಬಟ್ ಅದೇನು ದೊಡ್ಡ ಇಶ್ಯೂ ಅಲ್ಲ, ಯಾಕೆಂತಂದರೆ SIT ಅವರು ಲುಕೌಟ್ ನೋಟಿಸ್ ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. prajwal revanna ಅವರನ್ನ ವಿಚಾರಣೆ ಮಾಡಲೇಬೇಕು ಈ ಪ್ರಕರಣದಲ್ಲಿ, ಅವರಿಂದ ಕೇಳಲೇಬೇಕು. ಹಾಗಾಗಿ ಈಗ ಸದ್ಯಕ್ಕೆ ಅವರು ಜರ್ಮನಿನಲ್ಲಿ ಇದ್ದರೂ ಕೂಡ ಲುಕೌಟ್ ನೋಟಿಸನ್ನು ಕೊಟ್ಟು ಅವರನ್ನು ಕರೆಸಿ ವಿಚಾರಣೆಯನ್ನು SIT ಅವರು ಮಾಡ್ತಾರೆ. ಸದ್ಯದ ಮಾಹಿತಿಯ ಪ್ರಕಾರ ಅವರು ಬೆಂಗಳೂರಿನಲ್ಲಿ ಇಲ್ಲ ಅಥವಾ ಹಾಸನದಲ್ಲೂ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮುರಳೀಧರ್ ಅವರಿಂದ ಪಡ್ಕೊಳ್ಳೋಣ. ಮುರಳಿ, ಈಗ SIT ರಚನೆ ಆದೇಶ ಬಂದಿರೋದು ನಿನ್ನೆ ರಾತ್ರಿ. ಆದರೆ ಪ್ರಜ್ವಲ್ ರೇವಣ್ಣ ಮೊನ್ನೆನೇ ಅವರು ಮತದಾನ ಮುಗಿದ ಬಳಿಕ ಜರ್ಮನಿಗೆ ತೆರಳಿದ್ದಾರೆ ಅಂತ. ಹಾಗಾಗಿ ಪ್ರಕರಣದ ತನಿಖೆ ಯಾವ ರೀತಿ ನಡೆಯುತ್ತೆ ಇನ್ನು ಮುಂದಕ್ಕೆ?
ಖಂಡಿತ ಅರವಿಂದ್, ಏನಂದ್ರೆ ಈ ಪ್ರಕರಣದ ಪ್ರಮುಖವಾದ ಆರೋಪಿ ಸ್ಥಾನದಲ್ಲಿ ಇರುವಂತವ್ರು, ಯಾಕಂದ್ರೆ ಅವರನ್ನ ಒಂದು ಏನು ಸಿದ್ದರಾಮಯ್ಯ ಅವರು ಒಂದು ಟ್ವೀಟ್ ಅಲ್ಲಿ ಹೇಳ್ತಾರೆ, ಲೈಂಗಿಕ ದೌರ್ಜನ್ಯ ನಡೆಸಿ ಈ ಪ್ರಕರಣವನ್ನ ಮಾಡಲಾಗಿದೆ, ಲೈಂಗಿಕ ದೌರ್ಜನ್ಯದ ವಿಡಿಯೋಗಳು ಅಂತ ಹೇಳಿ ಹೇಳಿರುವಂತದ್ದು. ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅವರನ್ನ ಆರೋಪಿ ಸ್ಥಾನದಲ್ಲಿ ಇರಿಸಲಾಗ್ತಾ ಇದೆ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ prajwal revanna ಅವರ ವಿಚಾರಣೆ ಅತ್ಯವಶ್ಯಕವಾಗಿರ್ತದೆ. ಯಾಕಂದ್ರೆ ಅವರನ್ನೇ ಪ್ರಮುಖವಾಗಿ ವಿಚಾರಣೆಯನ್ನ ಒಳಪಡಿಸಬೇಕು. ವಿಚಾರಣೆಗೆ ಒಳಪಡಿಸುವ ಹಿನ್ನೆಲೆಯಲ್ಲಿ ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಳಬೇಕು ಆ ಕ್ರಮಗಳನ್ನ SIT ಮುಂದಿನ ದಿನಗಳಲ್ಲಿ ಕ್ರಮವನ್ನ ಕೈಗೊಳ್ಳುತ್ತೆ. ಸದ್ಯಕ್ಕೆ ಏನು ಜರ್ಮನಿಗೆ ಅವರು ಹೋಗಿದ್ದಾರೆ prajwal revanna ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಇದಾವೆ. ಯಾಕಂದ್ರೆ ನಿನ್ನೆ ಒಂದು ರಾಜ್ಯ ಸರ್ಕಾರದ ಒಂದು ಆದೇಶದಲ್ಲಿ ಮತ್ತು ಪತ್ರಿಕಾ ಪ್ರಕಟಣೆಯಲ್ಲೂ ಕೂಡ ಇತ್ತು, ಅವರು ವಿದೇಶದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ತಿಳಿದು ಬರ್ತಾ ಇದೆ ಅಂತೇಳಿ. ಅದ್ರ ಬಗ್ಗೆ ಮಾಹಿತಿಯನ್ನ ತೆಗಿತಾ ಹೋದ ಸಂದರ್ಭದಲ್ಲಿ ಅವರು ಜರ್ಮನಿಗೆ ತೆರಳಿದ್ದಾರೆ. ನಿನ್ನೆ ಬೆಳಗಿನ ಜಾವ 3:15 ಫ್ಲೈಟ್ ಏನಿತ್ತು ಜರ್ಮನಿಗೆ, ಆ ಜರ್ಮನಿಗೆ ಅಲ್ಲಿಗೆ ಹೊರಟಿದ್ದಾರೆ ಬೆಂಗಳೂರಿನ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ಅನ್ನೋದ್ರ ಬಗ್ಗೆ ಈಗ ಮಾಹಿತಿಗಳು ಸಿಗ್ತಾ ಇರೋಂಥದ್ದು. ಸದ್ಯಕ್ಕೆ ಅವರನ್ನ ವಿಚಾರಣೆಗೊಳಪಡಿಸುವ ಮುಂದಿನ ಹಂತಗಳೇನಿತ್ತು ಅದರ ಬಗ್ಗೆ ಬೇರೆ ಬೇರೆ ರೀತಿಯ ಕಾನೂನು ಕ್ರಮಗಳೇನಿತ್ತು ಕಾನೂನು ಕ್ರಮಗಳನ್ನ ತೆಗೆದುಕೊಳ್ತಾರೆ. ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಅವರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳಿದಾವೆ. ಸದ್ಯಕ್ಕೆ SIT ಯಾರು ಮಾಡ್ತಾರೆ, ಜೊತೆಗೆ ಅದನ್ನ ಯಾವ ರೀತಿಯಲ್ಲಿ FIR ಅನ್ನ ದಾಖಲು ಮಾಡ್ಕೊಳ್ತಾರೆ, ಅದನ್ನ ಅತ್ಯಾಚಾರ ಪ್ರಕರಣ ಅಂತ ದಾಖಲು ಮಾಡ್ಕೊಳ್ತಾರ ಅಥವಾ ಲೈಂಗಿಕ ದೌರ್ಜನ್ಯ ಪ್ರಕರಣ ಅಂತ ದಾಖಲು ಮಾಡ್ಕೊಳ್ತಾರ, ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಕುತೂಹಲಗಳಿರುವಂತದ್ದು. ಜೊತೆಗೆ ಅದಕ್ಕೆ ವಿಕ್ಟಿಮ್ಗಳು ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಯಾಕಂದ್ರೆ ಯಾರು ಕೂಡ ಇದುವರೆಗೂ ಓಪನ್ ಆಗಿ ಎಲ್ಲೂ ಕೂಡ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಯಾರು ಬಂದು ಹೇಳಿಕೆಗಳನ್ನ ಕೊಡ್ತಾರೆ ಏನು ಅನ್ನೋದ್ರ ಬಗ್ಗೆ ಕೂಡ ಸದ್ಯಕ್ಕೆ ತನಿಖೆ ಬಗ್ಗೆ ಕುತೂಹಲವನ್ನ ಮೂಡಿಸಿರುವಂತದ್ದು. Arvind.
Okay, thank you Murali, ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ.